ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಎಪಿಸೋಡ್ 7. ನಿಮ್ಮ ರಿಯಾಕ್ಷನ್ ನೋಡಿದರೆ ಹಾಗೆ ಅನಿಸುತ್ತೆ, ನಾನು ಮೃಗ ಅಂತ ನೀವೆಲ್ಲ ಅಂದ್ಕೊಂಡಿದ್ದೀರಾ ಅಲ್ವಾ ಎಂದು ದಡದಡನೆ ಮೆಟ್ಟಿಲು ಹತ್ತಿ ಹೋಗಲು ಅವನನ್ನೇ ನೋಡುತ್ತಾ ಭಾಗಿಯಾದರು ಮೂವರು. ವಿಶಿಷ್ಟಳ ಮನದ ಮೂಲೆಯಲ್ಲಿ ಇಷ್ಟು ದಿನ ತಮ್ಮನೆಡೆಗೆ ನಡೆಯ ನೆನೆದು ಬೇಸರವಾಗಿತ್ತು. ನೋಡಿದ್ರ ರೀ, ಚಿಕ್ಕವನಿದ್ದಾಗ ಇವಳು ಮಾಡೋ ಹಠಕ್ಕೆ ನಗ್ತಿದ್ವಿ, ಈಗ ಅದೇ ದೊಡ್ಡದಾಗಿ ಬಿಟ್ಟಿದೆ. ಇವಳು ನೋಡಿದರೆ ಅವನ ತಲೆ ಕಂಡ್ರೆ ಆಗದೆ ಇರೋರ ಥರ ಆಡ್ತಾಳೆ, ಅವನು ನೋಡಿದರೆ ಇವಳು ನಮ್ಮ ಪ್ರೀತಿ ಅವನಿಗೆ ಸಿಗದೇ ಇರೋ ಥರ ಮಾಡಿದಾಳೆ ಅಂತ ಕಂಪ್ಲೇಂಟ್ ಮಾಡ್ತಾನೆ. ಇಬ್ಬರಲ್ಲಿ ಯಾರದು ತಪ್ಪು ಯಾರದು ಸರಿ ರೀ? ಮೇ ಬಿ ನಮ್ಮದೇ ತಪ್ಪಿರಬೇಕು, ಇವರಿಗೆ ಸರಿಯಾದ ಸಮಾನವಾದ ಪ್ರೀತಿ ಕೊಟ್ಟಿಲ್ಲ ನಾವು ಎಂದು ಮೈಥಿಲಿಯವರು ನೋವಿನಲ್ಲಿ ನುಡಿಯಲು, ಹೌದು ಹೆಂಡ್ತಿ, ನನ್ನದೇ ತಪ್ಪು. ಅಮ್ಮನೇ ಮಗಳ ರೂಪದಲ್ಲಿ ಬಂದಿದ್ದಾಳೆ ಅಂತ ಇವಳಿಗೆ ತುಂಬ ಪ್ರೀತಿ ಕೊಟ್ಟೆ, ಆದರೆ ಅವನಿಗೆ ಕಡಿಮೆ ಪ್ರೀತಿ ಕೊಟ್ಟೆ ಅಂತ ಅನ್ನಿಸ್ತಿದೆ ಎಂದು ವಸಿಷ್ಠ ಅವರು ನೋವಿನಿಂದ ನುಡಿದಿದ್ದೆ. ಡ್ಯಾಡ್, ನೀವೇನೂ ಪ್ರೀತಿಲಿ ಭೇದ ಭಾವ ಮಾಡಿಲ್ಲ, ನೀವು ಸುಮ್ಮನಿರಿ, ನಾನು ಸ್ನಾನ ಮಾಡಿ ಬರ್ತೀನಿ ಎಂದು ನಡೆದಳು. ರೀ, ನಿಜಕ್ಕೂ ಇವರು ಬದಲಾಗ್ತಾರಾ ಎಂದು ಮೈಥಿಲಿ ಕೇಳಲು, ಖಂಡಿತ, ಮಾತಿನ ಪೆಟ್ಟಿಗೆ ಬಗ್ದೇ ಇದ್ರೆ ನಾನು ನನ್ನ ಸ್ಟೈಲಲ್ಲಿ ತಿಳಿಸ್ತೀನಿ ಎಂದು ನಕ್ಕರು ವಸಿಷ್ಠ. ಏನಪ್ಪ ಅಮ್ಮನೋ, ಮಗಳ ಮೈ ಮೇಲೆ ಯಾವನದೋ ಜಾಕೆಟ್ ಇದೆ, ಅದನ್ನು ನೋಡದೆ ಇವರು ಅವಳ ತಲೆ ಒದ್ದೆ ಆಗಿದ್ದು ನೋಡ್ತಾರೆ, ದೇವ್ರೇ ಎಂದು ತಲೆ ಬಡಿದುಕೊಂಡ ನಯನ, ಮಾತಿನಿಂದ ಬಗ್ಗಿಸೋಕೆ ಆಗಲ್ಲ ಭಾವ, ಯಾಕಂದರೆ ನಾನು ಅವನ ಮನದಲ್ಲಿ ವಿಷ ಬಿತ್ತಿದ್ದು ಈಗಲ್ಲ, ಅವನು ಚಿಕ್ಕವನಿದ್ದಾಗಲೇ ಎಂದು ನಗುತ್ತಾ ಅಲ್ಲಿಂದ ಸರಿದರು. ಬಾ ಹೆಂಡತಿ, ನನಗೆ ತಲೆ ನೋಯ್ತಿದೆ, ಎಣ್ಣೆ ಹಚ್ಚು ಎಂದು ಮಡದಿಯ ಕರೆದುಕೊಂಡು ನಡೆದರು ವಸಿಷ್ಠ. ಸಂಜೆವರೆಗೂ ಕೆಲಸಕ್ಕೆ ಅಲೆದು ಅಲೆದು ಸಾಕಾಗಿ ಹೋಗಿದ್ದಳು ನಿಧಿ. ಒಂದು ಕಡೆ ಕೂಡುವುದಕ್ಕೂ ಇಲ್ಲ, ಇನ್ನೊಂದು ಕಡೆ ಫುಲ್ ಟೈಮ್ ಮಾತ್ರ ಎನ್ನುತ್ತಿದ್ದರು. ಕೆಲವೊಬ್ಬರು ಕೆಟ್ಟದಾಗಿ ಕೇಳಿದರೆ ಮಗದೊಬ್ಬರು ಅಸಹ್ಯವಾಗಿ ಮಾತನಾಡುತ್ತಿದ್ದರು. ಎಲ್ಲವನ್ನೆನೆದು ಬಿಕ್ಕಳಿಸಿ ಅಳುತ್ತಾ ಕುಳಿತಿದ್ದಳು ನಿಧಿ ಪಾರ್ಕ್ ಒಂದರ ಮೇಲೆ. ನಾನು ಇಷ್ಟು ಓದಿನೇ ನನಗೆ ಕೆಲಸ ಸಿಗೋದು ಇಷ್ಟೊಂದು ಹಿಂಸೆ ಕಷ್ಟ ಆಗ್ತಿದೆ, ಅಂಥದ್ರಲ್ಲಿ ಅಮ್ಮ ಅದೆಷ್ಟು ಕಷ್ಟಪಟ್ಟಿದ್ಲು ನನ್ನ ಹೊಟ್ಟೆಯಲ್ಲಿಟ್ಕೊಂಡು ಎಂದು ಅಳುತ್ತಿದ್ದವಳ ಫೋನ್ ರಿಂಗಣಿಸಿತು. ತಕ್ಷಣ ಕಣ್ಣೊರೆಸಿಕೊಂಡು ಕಿವಿಗಿಟ್ಟುಕೊಂಡವಳು, ಹಾ ವರ್ಷ ಹೇಳು ಎಂದಳು ಸಹಜವಾಗಿ. ಕೆಲಸ ಸಿಗ್ತೇನೆ ಎಂದಳು ಅತ್ತಲಿಂದ ಕುತೂಹಲದಿಂದ. ಇಲ್ಲ ಕಣೆ, ಅಲೆದು ಅಲೆದು ಸಾಕಾಯಿತು ಎಂದು ಮೆತ್ತಗೆ ಹೇಳಲು, ಹೌದಾ, ಅಪ್ಪ ಹೇಳಿದರು ಹೋಟೆಲ್ ವಸಿಷ್ಠ ಅಲ್ಲಿ ರೂಮ್ ಸರ್ವಿಸ್ ಅವರ ಕೆಲಸಕ್ಕೆ ಅಪ್ಲಿಕೇಶನ್ ಬಿಟ್ಟಿದ್ದಾರಂತೆ, ತುಂಬ ದೊಡ್ಡ ಹೋಟೆಲ್ ಅದು, ಅದರಲ್ಲಿ 3 ಶಿಫ್ಟ್ ಇದೆ ಅಂತೆ, ನೀನು ಒಮ್ಮೆ ಟ್ರೈ ಮಾಡು, ಸರ್ವಿಸ್ ಅವರಿಗೆ 15,000 ಕೊಡ್ತಾರೆ ಕಣೆ, ಅಪ್ಪನ ಫ್ರೆಂಡ್ ಒಬ್ಬರು ಅಲ್ಲೇ ಕೆಲಸ ಮಾಡೋದಂತೆ ಎಂದು ವರದಿ ಒಪ್ಪಿಸಲು, ಹೌದಾ, ಈಗಲೇ ಹೋಗ್ತೀನಿ ಕಣೆ ಎಂದು ಖುಷಿಯಿಂದ ಕಣ್ಣೊರೆಸಿಕೊಂಡಳು.
ಆದರೆ ಅವಳಿಗೆ ಆ ಕ್ಷಣ ಆ ಹೋಟೆಲ್ ಓನರ್ ತನ್ನ ಕಂಡರೆ ಉರಿದು ಬೀಳುವ ವೈಭವ್ ಅವರಪ್ಪನದು ಎಂದು ಮರೆತು ಬಿಟ್ಟಳಾಕೆ. ಓಕೆ, ಒಟ್ಟು 5 ಹೋಟೆಲ್ ಇದೆ ಅವರದು. ಒಂದು ನಮ್ಮ ಕಾಲೇಜ್ ರೋಡಲ್ಲೇ ಇರೋದು ಅವರ ಹೋಟೆಲ್, ನಿನಗೂ ಸರಿ ಹೋಗುತ್ತೆ, ಅಡ್ರೆಸ್ ಸೆಂಡ್ ಮಾಡ್ತೀನಿ ಎಂದು ಖುಷಿಯಿಂದ ಹೇಳಿದಾಗ thank you ಕಣೆ ಎಂದು ಕಣ್ಣೊರೆಸಿಕೊಂಡವಳು ಅವಳು ಕಳುಹಿಸಿದ ಅಡ್ರೆಸ್ ಹುಡುಕಿ ನಡೆದಳು. ತಾನು ತಲೆ ಎತ್ತಿ ನೋಡಿದರೂ ಆ ಹೋಟೆಲ್ ತುದಿಯೂ ಕಾಣುತ್ತಿಲ್ಲ ಅವಳಿಗೆ. ಇಲ್ಲಿ ತನಗೆ ಕೆಲಸ ಸಿಗುವುದು ಅನುಮಾನವೇ ಎಂದುಕೊಂಡವಳು ಧೈರ್ಯ ಮಾಡಿ ಒಳಗೆ ನಡೆದಳು. ಯಾರು ಬೇಕಿತ್ತಮ್ಮ ಎಂದು ಬಾಗಿಲಲ್ಲೇ ತಡೆದರು ವಾಚ್ಮ್ಯಾನ್. ಅದು ಇಲ್ಲಿ ಜಾಬ್ ವೇಕೆನ್ಸಿ ಇದೆಯಂತಲ್ಲ, ನನಗೆ ಇನ್ಫಾರ್ಮೇಷನ್ ಬೇಕಿತ್ತು ಎಂದಳು ಅಂಜುತ್ತಲೇ. ಸರಿ ಸರಿ ಹೊರಡು ಎಂದು ಬಿಟ್ಟನವ. ಒಳಗೆ ಬಂದವಳು ಸುತ್ತ ನೋಡುತ್ತಾ ಬರುವಾಗ ನೋಡದೆ ಅದ್ವಿಕ್ ಅವರಿಗೆ ಡ್ಯಾಶ್ ಹೊಡೆದು ಬಿಟ್ಟಳು. ಈ ಯಾರಮ್ಮ ನೀನು, ನೋಡ್ಕೊಂಡು ಬರಬೇಕಲ್ವಾ, ಕಣ್ಣು ಎಲ್ಲಿದೆ ನಿಂದು ಎಂದು ಅವರು ಒಂದೇ ಸಮನೆ ಬೈಯುವಾಗ, ಸಾರಿ ಸರ್, ಅದು ನಾನು ನೋಡಲಿಲ್ಲ ಎಂದು ಭಯದಿ ನುಡಿದಳು. ಪಾಪ ಎತ್ತಲೋ ನೋಡುತ್ತಾ ಬಂದು ಬಿಟ್ಟಿದ್ದಾಳೆ, ಅವ್ರ್ಯಾರು ಎಂದು ಅವಳಿಗೂ ಗೊತ್ತಿಲ್ಲ. ಏನು ಸಾರಿ, ನೋಡಿಲಿ ಕಾಫಿ ಎಲ್ಲ ಮೈ ಮೇಲೆ ಚೆಲ್ಲಿತು ಎಂದು ಕಾಫಿ ತೊಡೆದುಕೊಳ್ಳುತ್ತಾ, ಯಾರಮ್ಮ ನಿನ್ನ ಒಳಗೆ ಬಿಟ್ಟಿದ್ದೋ ಎಂದರು ಕೋಪದಿಂದಲೇ. ಸಾರಿ ಸರ್, ಅದು ಕೆಲಸ ಖಾಲಿ ಇದೆ ಅಂತ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರಂತೆ ಎಂದಳು ಹಿಂಜರಿಯುತ್ತಾ. ಈಗಲೂ ಅಲ್ಲಿ ಕೆಲಸ ಸಿಗುತ್ತೆ ಅನ್ನುವ ಭರವಸೆ ಇಲ್ಲ ಅವಳಿಗೆ. ಏನು, ನೀನು ಕೆಲಸಕ್ಕೆ ಬಂದಿದ್ದ? ಮೊದಲನೇ ಭೇಟಿಗೆ ಈಗ ಅಪಂತರ ಮಾಡಿದೀಯಾ, ಇನ್ನು ನಿನ್ನ ಸರ್ವಿಸ್ ಗರ್ಲ್ ಆದರೆ ಮುಗೀತು ಕತೆ ಎಂದವರ ಮಾತಿಗೆ ವ್ಯಂಗ್ಯಕ್ಕೆ ಕಣ್ತುಂಬಿಕೊಂಡಳು. ಎಲ್ಲ ಅವರನ್ನೇ ನೋಡುತ್ತಿದ್ದರಲ್ಲ, ನಡಿ ನಡಿ ಆಚೆ, ಇಲ್ಲ ವಾಚ್ಮ್ಯಾನ್ ಕರೀಲಾ ಎಂದಾಗ ಅಡ್ಡಡ್ಡ ತಲೆ ಆಡಿಸಿ, ನನಗೆ ಈ ಕೆಲಸ ತುಂಬ ಇಂಪಾರ್ಟೆಂಟ್ ಸರ್, ಇದು ಇಲ್ಲ ಅಂದರೆ ಕಷ್ಟ ಆಗುತ್ತೆ ಎಂದು ಅವಳು ಕೈ ಮುಗಿಯಲು, ನಿನಗೆ ಕೆಲಸ ನಾನು ಕೊಡ್ತೀನಿ ಎಂಬ ಧ್ವನಿಗೆ ಎಲ್ಲ ಬಾಗಿಲತ್ತ ನೋಡಲು ಜೇಬಿನಲ್ಲಿ ಕೈ ತೋರಿಸಿಕೊಂಡು ಬಂದಿದ್ದರು ವಸಿಷ್ಠ. ಅವರು ಹೋಟೆಲ್ ಕಡೆಗೆ ಬರುವುದೇ ಕಡಿಮೆ, ಅಂಥದ್ರಲ್ಲಿ ಇಂದು ಸಂಜೆ ಏನೋ ಇಂಪಾರ್ಟೆಂಟ್ ವರ್ಕ್ ಇದೆ ಎಂದು ಬಂದಿದ್ದರು ಅಲ್ಲಿಗೆ. ಅಣ್ಣ, ಇವಳಿಗೆ ಒಂದು ಮ್ಯಾನರ್ಸ್ ಇಲ್ಲ, ಏನಾದರೂ ಎಡವಟ್ಟು ಮಾಡ್ತಾಳೆ, ಬೇಡ ಅಣ್ಣ ಎಂದರು ಅದ್ವಿಕ್. ಅದು ಎಲ್ಲರಿಗೂ ಅವಕಾಶ ಕೊಡಬೇಕು, ಅವಳೇ ಹೇಳ್ತಿದ್ದಾಳಲ್ಲ ಬೈ ಮಿಸ್ಸಾಗಾಯಿತು ಅಂತ ಎಂದು ವಸಿಷ್ಠ ಅವರು ಗಂಭೀರವಾಗಿ ಹೇಳಲು ಸುಮ್ಮನಾದರು ಅದ್ವಿಕ್. ನಿನ್ನ ಹೆಸರೇನು ಎಂದರು ಅಳುತ್ತಾ ನಿಂತಿದ್ದವಳ ನೋಡಿ. ವೈನಿಧಿ ಸರ್ ಎಂದಳು ತಕ್ಷಣ ಕಣ್ಣೊರೆಸಿಕೊಂಡು. ಏನು ಓದಿದೀಯಾ, ಏನು ಕೆಲಸ ಮಾಡ್ತೀಯಾ ಎಂದರು ಅವಳನ್ನೇ ನೋಡುತ್ತಾ. PUC ಮಾಡಿದ್ದೀನಿ ಸರ್, ನನಗೆ ಯಾವ ಕೆಲಸ ಕೊಟ್ಟರೂ ಮಾಡ್ತೀನಿ, ಆದರೆ ಸಂಜೆ ಮೇಲೆ ಮಾತ್ರ ಎಂದಳು ತನ್ನ ಓದನ್ನು ಮುಚ್ಚಿಟ್ಟು. ನೋಡಿದ್ಯಾ ಅಣ್ಣ ಇವಳನ್ನು, ಕೆಲಸ ಬೇಕಂತೆ ಸಂಜೆ ಮೇಲೆ ಅಷ್ಟೇ ಅಂತೆ ಎಂದು ಮತ್ತೆ ವ್ಯಂಗ್ಯ ಮಾಡಿದರು ಅದ್ವಿಕ್.
ಅದು ಸುಮ್ಮನಿರು ಎಂದು ಮತ್ತೆ ಅವಳ ನೋಡಿ, ಬೆಳಗ್ಗೆ ಯಾಕೆ ಬರಲ್ಲ ಎಂದರು ತೀಕ್ಷ್ಣ ನೋಟ ಅವಳತ್ತ ಬೀರಿ. ಬೆಳಗ್ಗೆ ಕಾಲೇಜ್ ಇರುತ್ತೆ ಸರ್, ಇನ್ನೂ ಓದ್ತಾ ಇದ್ದೀನಿ ಎಂದಾಗ ನಿಟ್ಟುಸಿರು ಬಿಟ್ಟು, ಓಕೆ, ನೀನು ಸಂಜೆ ಬಂದು ರೂಮ್ ಸರ್ವಿಸ್ ಜೊತೆ ಅಡುಗೆ ಕೆಲಸದ ಉಸ್ತುವಾರಿ ನೋಡ್ಕೊ. ನೀನು ಇನ್ಮೇಲೆ ಇಲ್ಲಿ ಸೂಪರ್ವೈಸರ್, ಆದರೆ ಕರೆಕ್ಟಾಗಿ ಕೆಲಸ ಮಾಡಬೇಕು ಎಂದರು ಗಂಭೀರವಾಗಿ. Thank you so much sir ಎಂದು ಕೈ ಮುಗಿಯಲು, it's okay, salary ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀಯಾ ಎಂದರು ಅವಳ ಮನ ಅರಿಯುವ ಸಲುವಾಗಿ. ಕೆಲಸ ಕೊಟ್ಟಿದ್ದೇ ದೊಡ್ಡದು ಸರ್, ಅದರಲ್ಲಿ ಡಿಮ್ಯಾಂಡ್ ಎಲ್ಲ ಮಾಡಲ್ಲ, ಆದರೆ ಹಣದ ಅವಶ್ಯಕತೆ ತುಂಬ ಇದೆ, ನೀವೆಷ್ಟು ಕೊಟ್ಟರೂ ಸರಿನೇ ಎಂದಾಗ ಅವಳ ಬಳಿ ಸರಿದು, ಓದ್ಕೊಂಡು ಕೆಲಸ ಮಾಡ್ತಿದ್ದೀಯಾ ಅಂದರೆ ತುಂಬ ಅವಶ್ಯಕತೆ ಇದೆ ಅನಿಸುತ್ತೆ. ನಾನೆಲ್ಲರಿಗೂ ಕಾಮನ್ ಕೊಡೋದು 15,000, ಆದರೆ ನೀನ್ಯಾಕೋ ಸ್ಪೆಷಲ್ ಅನಿಸಿಬಿಟ್ಟೆ. ಅಲ್ಲದೆ ನಿನ್ನ ಓದಿಗೆ ಸಹಾಯ ಆಗಲಿ ಅಂತ 20,000 ಕೊಡ್ತೀನಿ, ಓಕೆನಾ ಎಂದಾಗ ಮತ್ತೇನು ಮಾತನಾಡದೆ ಅವರ ಕಾಲಿಗೆ ಬಿದ್ದು ಬಿಟ್ಟಳು. ಈ ಏಳಮ್ಮ ಮೇಲೆ ಎಂದು ಏಳಿಸಿ, ನಾಳೆಯಿಂದಾನೇ ಕೆಲಸಕ್ಕೆ ಬಾ, ಜೊತೆಗೆ ಏನಾದರೂ ಸಹಾಯ ಬೇಕಾದರೆ ಕೇಳು ಎಂದಾಗ ಮುದ್ದಾಗಿ ತಲೆ ಆಡಿಸಿದಳು. ಗುಡ್ ಗರ್ಲ್ ಎಂದು ಅದು ಬಾ, ನಾನು ಇಂಪಾರ್ಟೆಂಟ್ ವರ್ಕ್ ಬಗ್ಗೆ ಮಾತಾಡೋದಿದೆ ಎಂದು ಅಲ್ಲಿಂದ ಅದ್ವಿಕ್ ಜೊತೆ ನಡೆದರು ವಸಿಷ್ಠ. ಅವರ ನೋಡುತ್ತಾ ಖುಷಿಯಿಂದ ನಡೆದಳು ನಿಧಿ. ಪರಿ ಹುಷಾರಿದೆಯಾ ಅಲ್ವಾ ಎಂದರು ವಸಿಷ್ಠ ಮಾರನೇ ದಿನ ಬೆಳಗ್ಗೆ. ಮಗಳು ಮನೆಯಲ್ಲಿ ನೆನೆದು ಬಂದಿದ್ದಳಲ್ಲ. ಇಲ್ಲ ಡ್ಯಾಡ್, ನನಗೇನೂ ಆಗಿಲ್ಲ, ಆದರೆ ನಿಮ್ಮ ಹೆಂಡತಿ ಸುಪುತ್ರನಿಗೆ ಜೋರು ಜ್ವರ, ಕೋಲ್ಡ್ ಆಗಿದೆ. ಬೆಳಗ್ಗೆ ಅವನು ಆಕ್ಷಿ ಮಾಡೋದು ನನ್ನ ರೂಮಿಗೆ ಕೇಳಿಸೋದು ಎಂದಳು ತಮಾಷೆಯಾಗಿ. ಅದು ನಿಜವೇ, ಎಲ್ಲ ವಿಷಯದಲ್ಲೂ ರಗಡಿರುವವನಿಗೆ ಇದೊಂದು ವಿಷಯದಲ್ಲಿ ಸೂಕ್ಷ್ಮ. ಮಳೆಯ ನೀರೆಂದರೆ ಆಗದು ಅವನಿಗೆ. ಇಷ್ಟ ಏನದು ತಮ್ಮನ ಆಡಿಕೊಳ್ಳೋದು, ಪಾಪ ರಾತ್ರಿಯೆಲ್ಲ ಮಲಗಿಲ್ಲ ಅವನು ಎಂದರು ಮೈಥಿಲಿ. ಗಂಡ ಹೆಂಡತಿ ಇಬ್ಬರು ಅವನ ಜೊತೆಯೇ ಇದ್ದು ಬಂದಿದ್ದರಲ್ಲ. ಹೌದು, ನಿಮ್ಮ ಮಗುಗೆ ಮಳೆಯಲ್ಲಿ ನೆನೆಯೋಕೆ ಯಾರು ಹೇಳಿದ್ದೋ, ದೂರ ಇರಬೇಕಿತ್ತೋ ಎಂದು ಮೂತಿ ತಿರುವಿದಳ ಪಕ್ಕ ಬಂದು ಕುಳಿತ ವೈಭವ್, ಗುಂಡು ಹುಷಾರಾಯ್ತೇನೋ ಎಂದರು ಅವನ ತಲೆ ನೇವರಿಸಿ. ಮಾಮ್, ನನಗೇನಾಗಿದೆ, ನೀವೆಲ್ಲ ಸೇರಿ ನನ್ನ ಪೇಷಂಟ್ ಮಾಡ್ತಿದ್ದೀರಾ ಎಂದವ ಮತ್ತೊಂದು ಸೀನು ಹಾಕುವಾಗ ವೈಭವ್, ಟ್ಯಾಬ್ಲೆಟ್ಗೆ ಸರಿಯಾಗಲ್ಲ ಕಣೋ ನಿನಗೆ, ಒಂದು ಇಂಜೆಕ್ಷನ್ ಕೊಡ್ಲಾ ಎಂದರು ಅವನ ಮುಂದೆ ಕುಳಿತಿದ್ದ ಆಯುಷ್. ಬೇಡ ಮಾವ, ನಾನು ಓಕೆ ಈಗ ಎಂದವ ಮೂಗಿನಲ್ಲಿ ಮಾತನಾಡುತ್ತಿದ್ದ. ಎಲ್ಲರ ಗಮನಕ್ಕೆ ಬಂದಿತ್ತು. ಆದರೆ ಅವನಿಗೆ ಸೂಜಿ ಅಂದರೆ ಭಯ. ಹಹ, ನಿಮ್ಮ ಅಳಿಯನಿಗೆ ಸೂಜಿ ಕಂಡ್ರೆ ಭಯ ಮಾಮ್ಸ್, ಅದಕ್ಕೆ ಬೇಡ ಅಂತಿದ್ದಾನೆ ಎಂದು ತಮ್ಮನ ಕಾಲೆಳೆದಳು ವಿಶಿಷ್ಟ. ಡ್ಯಾಡ್, ನಿಮ್ಮ ಮಗಳಿಗೆ ಸುಮ್ಮನಿರೋಕೆ ಹೇಳಿ ಎಂದ ವಸಿಷ್ಠ ಅವರ ನೋಡಿ. ಅವರು ಒಮ್ಮೆ ವಿಶಿಷ್ಟನ ನೋಡಲು ಸುಮ್ಮನಾದಳು. ಎಲ್ಲರೂ ತಿಂಡಿ ತಿಂದು ತಮ್ಮ ತಮ್ಮ ಕೆಲಸಗಳತ್ತ ಹೊರಟರು.
ಅದು ಆ ಹೊಸ ಹುಡುಗಿಗೆ ಜಾಸ್ತಿ ಕೆಲಸ ಕೊಡಬೇಡ, ಇನ್ನೊಂದು ತಿಂಗಳು ಸ್ವಲ್ಪ ಮಾಡಲಿ, ಕೆಲಸ ಕಲಿತ ಮೇಲೆ ನೋಡೋಣ ಎಂದರು ವಸಿಷ್ಠ ಅದ್ವಿಕ್ ಅವರು ಹೊರಡುವಾಗ. ಓಕೆ ಅಣ್ಣ ಎಂದು ಅಲ್ಲಿಂದ ನಡೆದರು ಅದ್ವಿಕ್ ಅವರು. ಡ್ಯಾಡ್, ಮಾಮ್, ನಾನು ಹೋಗಿ ಬರ್ತೀನಿ ಎಂದು ಇಬ್ಬರ ಕೆನ್ನೆಗೂ ಮುತ್ತಿಟ್ಟು ಓಡಿದಳು ವಿಶಿಷ್ಟ. ಹುಷಾರು ಎಂದು ಕಳುಹಿಸಿದರು. ಮಾ, ನಾನು ಹೋಗ್ತೀನಿ ಎಂದು ತಾನು ಹೊರಟ ಮಗನ ನೋಡಿ, ಬೇಡ ಕಣೋ, ಹುಷಾರಿಲ್ಲ, ಇವತ್ತು ಮನೇಲೇ ಇರು ಎಂದು ಕೇಳಿದ ಅಮ್ಮನ ತಬ್ಬಿದವ, ಇವಾಗ ಲಾಸ್ಟ್ ಸೆಮ್ ಅಮ್ಮ, ಈಗಲೇ ಜಾಸ್ತಿ ವರ್ಕ್ ಇರೋದು ಎಂದ ನಗುತ್ತಲೇ. ಅವಳು ನೋಡಿದರೆ ಸ್ವಂತ ಕಂಪ್ನಿ ನಡೆಸ್ತೀನಿ ಅಂತ ತಾನೇ ಇವೆಂಟ್ ಕಂಪ್ನಿ ಶುರು ಮಾಡಿದ್ಲು. ನೀನು ಹೋಟೆಲ್ ಮ್ಯಾನೇಜ್ಮೆಂಟ್ ಓದು ಅಂತಂದರೆ ಇಂಜಿನಿಯರಿಂಗ್ ಮಾಡ್ತಿದ್ದೀಯ. ನಿಮ್ಮಪ್ಪ ನಿಮ್ಮ ಮೇಲೆ ಅದೆಷ್ಟು ಆಸೆ ಇಟ್ಕೊಂಡಿದ್ರು ಗೊತ್ತಾ, ಅವರ ಹೋಟೆಲ್ ನೋಡ್ಕೋತೀರಾ ಅಂತ. ಇಬ್ಬರು ಬೇರೆ ಬೇರೆ ಹೋದರೆ ಅವರ ಹೋಟೆಲ್ ಯಾರು ನೋಡ್ಕೋತಾರೆ ಎಂದರು ಮೈಥಿಲಿ ಬೇಸರದಿಂದ. ಹೆಂಡತಿ, ನಮ್ಮ ಆಸೆ ಕನಸುಗಳನ್ನು ಮಕ್ಕಳ ಮೇಲೆ ಹೇರಬಾರ್ದಲ್ವಾ? ಅವರು ಇಷ್ಟ ಏನಾದರೂ ಮಾಡಲಿ ಬಿಡು, ಅಟ್ಲೀಸ್ಟ್ ಏನೋ ಮಾಡ್ತೀನಿ ಅಂತ ಅವರಿಗೆ ಗೋಲ್ ಇದೆಯಲ್ಲ, ಅಷ್ಟು ಸಾಕು. ನನ್ನ ಕೈಲಿ ಆಗೋವರೆಗೂ ನಾನು ನೋಡ್ಕೋತೀನಿ ಎಂದು ಬಂದರು ವಸಿಷ್ಠ. ಅವರು ನೋಡಿದ್ದೆ ಅಮ್ಮನ ಬಿಟ್ಟು ದೂರ ಸರಿದವ, ನಾನು ಬರ್ತೀನಿ ಡ್ಯಾಡ್, ಆದರೆ ಸ್ವಲ್ಪ ಹೆವಿ ವರ್ಕ್ ಇದೆ ಅಷ್ಟೆ. ಎಲೆಕ್ಟ್ರಾನಿಕ್ಸ್ ನನ್ನ ಪ್ಯಾಷನ್, ಸೊ ಇಂಜಿನಿಯರಿಂಗ್ ಮಾಡಿದೆ. ನಾನ್ಯಾವ ಕಂಪ್ನಿಗೂ ಹೋಗಲ್ಲ, ನಾನು ಹೊಸ ಕಂಪ್ನಿ ಶುರು ಮಾಡಲ್ಲ. ಬಟ್ ನಾನು ನನ್ನ ಎಜುಕೇಷನ್ ಮುಗಿಯೋವರೆಗೂ ನೀವು ನನಗೆ ಫೋರ್ಸ್ ಮಾಡಬೇಡ ಅಷ್ಟೆ ಎಂದಾಗ ಅವನ ತಲೆ ಸರಬರಿ, ನಿನಗೆ ಹೇಗಿಷ್ಟನೋ ಹಾಗೆ ಇರು, ಆದರೆ ಅಂಕೆ ಮೀರಬೇಡ ಅಷ್ಟೆ ಎಂದು ವಸಿಷ್ಠ ಅವರು ಹೇಳಿ, ಹೆಂಡತಿ ಹೋಗಿ ಬರ್ತೀನಿ ಎಂದು ಹೊರಟರು. ಅವರ ಹಿಂದೆಯೇ ಮಗನೂ ಹೊರಟ. ಎಲ್ಲವ ನೋಡಿ ನಗುತ್ತಾ ಒಳ ಬಂದರು ಮೈಥಿಲಿ. ರಾಜ್ ಬನ್ನಿ, ಅರಸು ಮನೆಗೆ ಹೋಗಿ ಬರೋಣ ಎಂದು ತನ್ನ ಪರ್ಸ್ ತೆಗೆದುಕೊಂಡಳು ವಿಶಿಷ್ಟ. ಮ್ಯಾಮ್, ಫೋನ್ ಮಾಡಿ ವಿಷಯ ತಿಳ್ಕೊಂಡ್ರೆ ಆಗಲ್ವಾ? ನಾವೀಗ ಅವ್ರ ಮನೆಗೆ ಹೋಗಲೇಬೇಕಾ ಎಂದನವ. ಅಂದು ಅವರ ಮನೆಯಲ್ಲಿ ಋಷಭ್ ಮಾತನಾಡಿದ ಬಗೆಗೆ ಅವನಿಗೆ ಭಯವಿತ್ತು. ಯಾಕೆ ರಾಜ್ ಭಯನಾ? ಬರಲ್ವಾ? ನಾನು ಹೋಗಿ ಬರ್ತೀನಿ. ಯಾವಾಗಲೂ ಇವೆಂಟ್ ಕೊಟ್ಟವರ ಮನೆಗೆ ನಾವೇ ಹೋಗಿ ಡೀಟೇಲ್ಸ್ ಕಲೆಕ್ಟ್ ಮಾಡೋದು ನಮ್ಮ ಕರ್ತವ್ಯ ಅಲ್ವಾ, ಅದಕ್ಕೆ ನಾವು ಹೋಗಿ ಬರ್ತೀನಿ ಎಂದು ಅವಳು ಮುಂದೆ ಹೊರಟಾಗ ವಿಧಿ ಇಲ್ಲದೆ ಅವಳ ಹಿಂಬಾಲಿಸಿದ ರಾಜ್. ಮತ್ತೆ ಅವಳ ಕಾರ್ ನಿಂತದ್ದು ಅರಸು ಮ್ಯಾನ್ಷನ್ ಎದುರು. ಕೆಳಗಿಳಿದು ಒಳ ಹೋಗುವ ಮುನ್ನ ಅವರ ಕಾರ್ ಶೆಡ್ ಕಡೆಗೆ ಕಣ್ಣಾಯಿಸಿದಳು. ಅಂದು ಋಷಭ್ ಹೇಳಿದ ಹಾಗೆಯೇ ಎಲ್ಲ ನವ ಮಾದರಿಯ ಕಾರ್ ಅಲ್ಲಿದ್ದವು. ತುಟಿ ಅರಳಿಸಿ ಒಳ ನಡೆದಳು. ನೋ ಮಮ್ಮ, ಸಾಕು ನನಗೆ ಎಂದು ತಿಂಡಿ ತಿನ್ನಲು ಹಠ ಮಾಡುತ್ತಿದ್ದಳು ಆ ಮನೆಯ ಮುದ್ದು ಮಗಳು ವಿಸ್ಮಯ. ನೀನೀಗ ತಿನ್ನದೆ ಹೋದರೆ ನಿನ್ನಣ್ಣ ಬರ್ತಾನೆ, ಆಗ ನೀನೇ ತಿನ್ನಬೇಕು. ಕಾಲೇಜ್ಗೆ ಲೇಟ್ ಆಗಲ್ವಾ, ಸುಮ್ಮನೆ ತಿನ್ನು ಎಂದು ಗದರಿ ತಿನ್ನಿಸಲು ನೋಡುತ್ತಿದ್ದರು ಕವಿತಾ. ಕವಿ, ಮಗಳಿಗೆ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಬಲವಂತ ಮಾಡೋದು ಎಂದು ದೇವರಾಜ್ ಬಾಗಿಲಲ್ಲಿ ನಿಂತಿದ್ದ ವಿಶಿಷ್ಟಳ ನೋಡಿ ಬಾರಮ್ಮ ಒಳಗೆ ಎಂದರು. ಹೇ ವಿಶಿಷ್ಟ ಬಾಬಿ ಬನ್ನಿ ಎಂದು ವಿಸ್ಮಯ ಒಂದೇ ನೆಗೆತಕ್ಕೆ ಹಾರಿ ಅವಳ ಬಳಿ ಬಂದಾಗ ಎಲ್ಲ ಮುಖ ಮುಖ ನೋಡತೊಡಗಿದರು. ಹೇ ಸ್ಮಯ, ಏನದು ತರಲೆ ಎಂದು ಮಗಳಿಗೆ ಬೈದ ಸುವರ್ಣ ಅವರು, ವಿಶಿಷ್ಟ ನೀನು ತಪ್ಪು ತಿಳ್ಕೊಬೇಡಮ್ಮ, ಸಲ್ಮಾನ್ ಖಾನ್ ಇಷ್ಟ ಅಂತ ಅವನ ಮೂವಿ ನೋಡಿ ನೋಡಿ ಎಲ್ಲರಿಗೂ ಹಿಂದಿಲೇ ಕರೆಯೋದವಳು ಎಂದು ಬಾಯಿಗೆ ಬಂದ ಸುಳ್ಳು ಹೇಳಿ ನಿಭಾಯಿಸಿದರು ಶಿವರಾಜ್ ಅರಸ್.
ಇಲ್ಲ ಸರ್, ಅದು ನಾನು ಇವೆಂಟ್ ಬಗ್ಗೆ ಮಾತನಾಡೋದಕ್ಕೆ ಬಂದೆ ಎಂದಳು ಮೆಲ್ಲಗೆ. ಬಾರಮ್ಮ ಇಲ್ಲಿ ಕುತ್ಕೊಂಡು ಮಾತಾಡೋಣ ಎಂದು ಅವಳನ್ನು ನೋಡುತ್ತಾ ಕರೆತರು ಚಂದ್ರಕಾಂತ್ ಅರಸ್. ಪೇಪರ್ ಓದುತ್ತಾ ಕುಳಿತಿದ್ದರು ಸೋಫಾದ ಮೇಲೆ. ಸರ್, ಅದು ಎಷ್ಟು ಪ್ಲೇಸ್ ಬೇಕು, ಎಷ್ಟು ಜನ ಬರ್ತಾರೆ, ಎಷ್ಟು ಥರದ ಡಿಶ್ ಮಾಡಿಸಬೇಕು ಮತ್ತು ಎಷ್ಟು ಎಂದು ಕೇಳುವಾಗ, ಅಯ್ಯೋ ನಿನ್ನ ಎಷ್ಟು ಬಿಟ್ಬಿಡಮ್ಮ, ಈಗ ಬೆಳಗ್ಗೆನೇ ಬಂದಿದೀಯಾ, ಕೂತ್ಕೋ, ತಿಂಡಿ ತಿನ್ನು, ನಿಧಾನಕ್ಕೆ ಕೇಳುವಂತೆ ಎಂದು ಪೇಪರ್ ಮಡಚಿಟ್ಟು ಕೇಳಿದರು ಚಂದ್ರಕಾಂತ್. ಇಲ್ಲ ಸರ್, ಲೇಟ್ ಆಗುತ್ತೆ, ಅದಲ್ಲದೆ ಇನ್ನೂ 4 ದಿನ ಇರೋದು ಫಂಕ್ಷನ್ ಮಾಡೋಕೆ ಎಂದಾಗ, ಯಾರು ಸರ್ ತಾತ ಅನ್ನೋ, ನಿಂಗೆ ನನ್ನ ತಾತ ಅಂತ ಕರೆಯೋಕ್ಕಾಗದೇ ಇದ್ದರೆ ನನ್ನ ಡಾರ್ಲಿಂಗ್ ಕರೆಯೋ ಥರ ಚಂದ್ರು ಅನ್ನೋ, ಅಲ್ವಾ ಡಾರ್ಲಿಂಗ್ ಎಂದು ವಿಸ್ಮಯಳ ನೋಡಲು, ಹಾಂ ಚಂದ್ರು, ನೀನು ತಾತ ಅಲ್ಲ, ನೀವು young and energetic dashing hero ಎಂದಳು ಅವರ ಮೀಸೆ ಎಳೆಯುತ್ತಾ. ನೀನು ಹಳೆ ಮುದುಕಿ ಥರ ಆಡು, ಅವರಿಗೆ ಹೀರೋ ಅನ್ನು ಎಂದು ಅವಳ ತಲೆಗೆ ಮೊಟಕಿದರು ಮೀನಾಕ್ಷಿ. ಚಂದ್ರು, ಈ ಓಲ್ಡ್ ಲೇಡಿ ನೋಡು ಹೇಗೆ ಕಾಟ ಕೊಡುತ್ತೆ ಎಂದವಳು ಅಳುವ ಮುಖ ಮಾಡಲು ಎಲ್ಲರ ಬಾಂಧವ್ಯ ನೋಡಿ ಬೆರಗಾಗಿದ್ದಳು ವಿಶಿಷ್ಟ. ತನ್ನ ಮನೆಯಲ್ಲೂ ಇದೇ ತರಹದ ಪ್ರೀತಿ ಇದ್ದರೂ ಒಮ್ಮೆಯೂ ತನ್ನ ತಾತನ ಜೊತೆ ತಾನು ಕೀಟಲೆ ಮಾಡಿಲ್ಲ ಎಂಬುದು ನೆನೆಯುತ್ತಿದ್ದಳು ಅವಳು. ತಿಂಡಿ ತಿಂದು ಹೀಗೆ ಎಲ್ಲರ ತಲೆ ತಿಂತಿದೀಯಾ ಎಂದ ಗಡಸು ದನಿಗೆ, ಆ ಅಣ್ಣ ತಿಂತಿದ್ದೀನಿ ಎಂದು ಪಟ್ಟನೆ ತಾತನ ಹಿಂದೆ ನಿಂತಳು ವಿಸ್ಮಯ. ಚಿಕ್ಕಿ, ತಟ್ಟೆ ಖಾಲಿಯಾಗಿದೆನಾ ಎಂದು ಬಂದವ ತನ್ನಮ್ಮನ ಕೈಯಲ್ಲಿದ್ದ ತಟ್ಟೆ ನೋಡಿ, ತಿಂದಿ ತಿಂದಿಲ್ಲ ಮಮ್ಮಿ, ನಿನಗೆ ಊಟ ಮಾಡಿಸ್ಬೇಕಾ? ಈಗ ನಾನೆಷ್ಟು ಹಾಕಿ ಕೊಡ್ತೀನೋ ಅಷ್ಟು ತಿನ್ನದೆ ಹೋದರೆ ತಲೆ ಮೇಲೆ ಹಾಕ್ತೀನಿ ಎಂದವ ತಟ್ಟೆ ತೆಗೆದುಕೊಳ್ಳಲು, ಅಣ್ಣ ಅಣ್ಣ ಇಲ್ಲ, ನಾನೇ ತಿಂತಿದ್ದೆ, ದೊಡ್ಡಮ್ಮನೇ ಮತ್ತೆ ತಟ್ಟೆಗೆ ಹಾಕ್ಕೊಂಡಿದ್ದಾರೆ, ಪ್ಲೀಸ್ ಬೇಡ ಅಣ್ಣ, ಹೊಟ್ಟೆ ತುಂಬಿದೆ ಎಂದವಳ ಮಾತಿಗೆ ಕೇರ್ ಮಾಡದೆ ತಟ್ಟೆಗೆ ಬಡಿಸಿಕೊಂಡು ಬಂದವ, ತಿನ್ನು, ಇದೆಲ್ಲ ಖಾಲಿ ಮಾಡ್ತಾ ಇರಬೇಕು ಎಂದಾಗ ಅಡ್ಡ ಅಡ್ಡ ತಲೆ ಆಡಿಸಿದವಳು, ತಿಂತೀಯಾ ನಾನು ತಿನ್ನಿಸ್ಲಾ ಎಂದು ಗದರಿದ. ಈ ಊರ್ಸಿಂಗನಿಗೆ ಪ್ರೀತಿಯಿಂದ ಹೇಳೋದೇ ಗೊತ್ತಿಲ್ಲ ಎಂದು ಗೊಣಗಿಕೊಂಡಳು ವಿಶಿಷ್ಟ. ಚಂದ್ರು ಬೇಡ ಅನ್ನು ಎಂದು ತಾತನ ಕೈ ತಿವಿದಳು. ಹೇ ಬೇಡ ಬಿಡೋ, ಅವಳು ಎಷ್ಟು ಅಂತ ತಿಂತಾಳೆ ಎಂದಾಗ ಅವರ ದುರಿಗುಟ್ಟಿದವನಿಗೆ ಅವರ ಪಕ್ಕ ಕುಳಿತಿದ್ದ ವಿಶಿಷ್ಟ ಕಾಣಲು ಕಣ್ಣರಳಿಸಿದ. ಬಾಬಿ ಬಾಬಿ ನೀವಾದರೂ ಹೇಳಿ ಎಂದು ವಿಶಿಷ್ಟಳ ಪಕ್ಕ ಹಾರಿದಳು ವಿಸ್ಮಯ. ಅವನ ನೋಟ ಅವಳ ಮೇಲೆ ಇತ್ತಲ್ಲ. ಯಾರು ಹೇಳಿದರೂ ಅಷ್ಟೇ, ಇಲ್ಲಿ ಊಟ ಮಾಡೋದು ಫುಡ್ಲ್ಯಾಂಡ್ ಚಾಟ್ ಸ್ಟ್ರೀಟ್ ಸುತ್ತು ನೀನು ಎಂದವ ಅವಳಿಗೆ ಕೈ ತುತ್ತು ಚಾಚಿದ. ಅವನ ನೋಟ ವಿಶಿಷ್ಟನ ಮೇಲೆ ಇತ್ತು. ಇಲ್ಲ ಅಣ್ಣ ಎಂದು ಬಾಯಿ ತೆಗೆದಳು. ಅವನಿಟ್ಟಷ್ಟು ತುತ್ತು ತಿಂದವಳ ನೋಡಿ ಇವಳೇನಾ ತಿನ್ನಲು ಹಠ ಮಾಡಿದ್ದು ಎಂದು ಕಣ್ಬಿಟ್ಟಳು ವಿಶಿಷ್ಟ. ಇವರಿಬ್ಬರು ಹಾಗೆ ಕಣಮ್ಮ, ಅವನಿಗೆ ಟೈಮ್ ಆಗಿದ್ರೂ ಅವಳಿಗೆ ತಿಂಡಿ ತಿನ್ನಿಸದೆ ಹೋಗಲ್ಲ. ನಿನ್ನೆ ನಿನ್ನ ಜೊತೆ ಜಗಳ ಮಾಡಿದ ಅಂತ ಹೋಗಿದ್ದಕ್ಕೆ ಇವಳು ತಿಂಡಿನೇ ತಿಂದಿಲ್ಲ, ಅವನೇ ತಿನ್ನಿಸಲಿ ಅಂತ ಇವಳದು ಸುಮ್ಮನೆ ನಾಟಕ ಎಂದರು ಕವಿತಾ. ಅವರು ವಿವರಿಸಿದವಾಗ ಅವರ ಪ್ರೀತಿ ನೋಡಿ ಅವಳಿಗೆ ತನ್ನ ತಮ್ಮನ ನೆನಪಾಗಿತ್ತು. ಚಿಕ್ಕವನಿದ್ದಾಗ ಅಪ್ಪ ಇಬ್ಬರಿಗೂ ಕೈ ತುತ್ತು ಕೊಡುವಾಗ ಹಠ ಮಾಡುತ್ತಿದ್ದಳಲ್ಲ, ಅವನೇ ಇವಳಿಗೆ ತಿನ್ನಿಸಲು ಬಂದರೂ ಮೋತಿ ತಿರುಗುತ್ತಿದ್ದಳಲ್ಲ, ಏನಮ್ಮ ಯೋಚನೆ ಮಾಡ್ತಿದೀಯಾ, ಇದೇನು ವಿಚಿತ್ರ ಫ್ಯಾಮಿಲಿ ಅಂತಾನಾ ಎಂದು ಮೀನಾಕ್ಷಿಯವರು ತಮಾಷೆ ಮಾಡಲು, ಇಲ್ಲ ಅಜ್ಜಿ, ನನ್ನ ಫ್ಯಾಮಿಲಿ ಕೂಡ ಜಾಯಿಂಟ್ ಫ್ಯಾಮಿಲಿನೇ ಎಂದಳು ನಗುತ್ತಲೇ. ಸರಿ, ಎಲ್ಲ ತಿಂಡಿಗೆ ಬನ್ನಿ, ವಿಶಿಷ್ಟ ನೀನು ಬಾರಮ್ಮ ಎಂದಾಗ ತಲೆ ಆಡಿಸಿ ಕೂತಳು ಅವರ ಜೊತೆ. ಅವಳ ಜೊತೆ ಮಾತೇ ಆಡಲಿಲ್ಲ ಋಷಭ್. ಇಬ್ಬರೂ ಪರಿಚಯ ಇಲ್ಲವೇನೋ ಎಂಬಂತೆ ತಿಂಡಿ ತಿನ್ನುವವರೆಗೂ ಅವಳನ್ನೇ ನೋಡುತ್ತಿದ್ದ ಮಾತ್ರ. ವಿಶಿಷ್ಟ, ನೀನು ನಮ್ಮ ಋಷಭ್ ಜೊತೆ ಹೋಗು, ಅವನು ಕಂಪನಿಗೆ ಹೋಗ್ತಿದ್ದಾನೆ, ಅಲ್ಲೇ ನಿನಗೆ ಎಲ್ಲ ಹೇಳ್ತಾನೆ ಅವನು, ಅವನೇ ಕಂಪನಿ ನೋಡ್ಕೋತಾ ಇರೋದು ಎಂದಾಗ ತಿನ್ನುವ ತುತ್ತು ನೆತ್ತಿಗೆ ಹತ್ತಿತ್ತು ಅವನಿಗೆ. ನಿಧಾನ ಕಣೋ, ಎಲ್ಲ ಪ್ಲಾನ್ ನೀನೇ ಮಾಡೋದಲ್ವಾ, ಅದಕ್ಕೆ ಅವಳಿಗೆ ಎಕ್ಸ್ಪ್ಲೇನ್ ಮಾಡು ಎಂದಾಗ ತಲೆ ಆಡಿಸಿದ. ನೀನು ಅವನ ಜೊತೆ ಹೋಗು, ನಿನ್ನ ಕಾರ್ ಇರಲೇ ಇರಲಿ ಎಂದು ಚಂದ್ರಕಾಂತ್ ಅವರು ನುಡಿದಾಗ ತಲೆ ಆಡಿಸಿದಳು. ರಾಜ್, ನೀವು ನನ್ನ ಕಾರ್ ತೆಗೆದುಕೊಂಡು ಫಾಲೋ ಮಾಡಿ ಎಂದಳು ರಾಜ್ ಅವರಿಗೆ. ಎಲ್ಲರಿಗೂ ತಿಳಿಸಿ ಇಬ್ಬರು ಋಷಭ್ ಕಾರಲ್ಲಿ ನಡೆದರೆ ರಾಜ್ ಅವರನ್ನು ಫಾಲೋ ಮಾಡಿದ. ಇಬ್ಬರ ಪಯಣ ಸಾಗಿತು ಹೊಸ ದಾರಿಯ ಕಡೆಗೆ. ಮತ್ತೆ ಸಿಗುವ. ಹೆಚ್ಚು ಟೈಮ್ ಆಗ್ತಿದ್ದೀನಿ, ನನಗೆ ಹೆಚ್ಚು ಕಮೆಂಟ್ ಹಾಕಬೇಕು ಆಯಿತಾ? ಕತೆ ಇಷ್ಟ ಆದರೆ ಜಾಸ್ತಿ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತೆ. ನಿಮ್ಮ ಪ್ರತಿಕ್ರಿಯೆಗಾಗಿ ಕಾಯ್ತಾ ಇರ್ತೀನಿ, ಮರೆಯದೆ ತಿಳಿಸಿ. ಧನ್ಯವಾದಗಳು.